ಸಿದ್ದರಾಮಯ್ಯನವರ ಸರ್ಕಾರ ಬೆಂಗಳೂರು ಮಹಾನಗರದ ಜನತೆಗೆ ಬಹ ಬಹಳ ದೊಡ್ಡದಾದಂಥ ವಂಚನೆಯನ್ನು ಮಾಡಿದೆ. ಇವರೇ ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೇಳು ಹದಿನೆಂಟರ ಸಂದ ಅವಧಿಯಲ್ಲಿ ತಮ್ಮ ಅತ್ಯಂತ ಆಪ್ತರಾಗಿರ್ತಕ್ಕಂಥ ಆಗಿನ ಗೃಹ ಸಚಿವ, ಈಗಿನ ಪವರ್ ಮಿನಿಸ್ಟರ್ ಅಂತ ಏನಿರ್ತ ವಿದ್ಯುತ್ ಸಚಿವರಾಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಅವರ ಪಾಲುದಾರಿಕೆ ಇರ್ತಕ್ಕಂಥ ಎಂಬೆಸಿ ಸಂಸ್ಥೆಗೆ ಬೆಂಗಳೂರು ಮಹಾನಗರದ ಅತ್ಯಂತ ಆಯಕಟ್ಟಿನ ಸ್ಥಳಗಳಲ್ಲಿರ್ತಕ್ಕಂಥ ಏಳು ಬಿ ಡಿ ಎ ವಾಣಿಜ್ಯ ಸಂಕೀರ್ಣಗಳನ್ನು ಅರವತ್ತೈದು ವರ್ಷಗಳ ಗುತ್ತಿಗೆಗೆ ಕೊಡುವಂಥ ಕಾನೂನು ಬಾಹಿರ ಕೆಲಸಕ್ಕೆ ಮುಂದಾಗಿತ್ತು. ಅವತ್ತು ನನ್ನ ಹೋರಾಟದ ಮೂಲಕ ಆ ಒಂದು ಗುತ್ತಿಗೆಗೆ ನೀಡುವಂಥ ಪ್ರಕ್ರಿಯೆಗೆ ತಡೆ ಬಿತ್ತು. ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ನನ್ನ ಮನವಿಗೆ ಮೇರೆಗೆ ಈ ಗುತ್ತಿಗೆಯ ಎಲ್ಲ ಪ್ರಕ್ರಿಯೆಗಳನ್ನು ರದ್ದುಪಡಿಸಿ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ರು. ಆದರೆ ಮೊನ್ನೆ ಮೊನ್ನೆ ಎರಡೂವರೆ ತಿಂಗಳ ಹಿಂದೆ ಇದೇ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಯಾರೊಬ್ಬರ ಗಮನಕ್ಕೂ ಬರದೇ ಇರ್ತ ಬರದೇ ಇರೋ ರೀತಿಯಲ್ಲಿ ಬೆಂಗಳೂರಿನ ಏಳು ಬಿ ಡಿ ಎ ವಾಣಿಜ್ಯ ಸಂಕೀರ್ಣಗಳು, ಒಂದು Indiranagar, Koramangala, H S R ಬಡಾವಣೆ, ಸದಾಶಿವನಗರ, ಆರ್ ಟಿ ನಗರ, ಕಾಕ್ಸ್ಟೌನ್ ಮತ್ತು ಚಂದ್ರ ಲೇಔಟ್ನಲ್ಲಿರ್ತಕ್ಕಂಥ ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳಿಗೂ ಹೆಚ್ಚು ಸರ್ಕಾರಿ ಮೌಲ್ಯದ ಮಾರುಕಟ್ಟೆ ಮೌಲ್ಯ ಇಪ್ಪತ್ತು ಸಾವಿರ ಕೋಟಿಗೂ ಹೆಚ್ಚಿರ್ತದೆ. ನಾನು ಗೈಡೆನ್ಸ್ ವ್ಯಾಲ್ಯೂ ಅಂತ ಮಾತ್ರ ಮಾರ್ಗಸೂಚಿ ದರ ಇರ್ತ ಇರ್ತಕ್ಕಂಥ ವ್ಯಾಲ್ಯೂ ಸುಮಾರು ಹನ್ನೆರಡು ಸಾವಿರ ಕೋಟಿಗೂ ಹೆಚ್ಚು ಇರ್ತಕ್ಕಂಥ ಏಳು ಬಿ ಡಿ ಎ ವಾಣಿಜ್ಯ ಸಂಕೀರ್ಣಗಳನ್ನು ಆ ಪ ಆ ಏಳು ವಾಣಿಜ್ಯ ಕಂಡ ಕ ಸಂಕೀರ್ಣಗಳ ಪೈಕಿ ಕೋರಮಂಗಲ ವಾಣಿಜ್ಯ ಸಂಕೀರ್ಣವನ್ನು ಹೊರತುಪಡಿಸಿ ಉಳಿದ ಆರು ವಾಣಿಜ್ಯ ಸಂಕೀರ್ಣಗಳನ್ನು ಅದೇ ಜಾರ್ಜ್ ಅವರ ಪಾಲುದಾರಿಕೆ ಇರತಕ್ಕಂಥ ಎಂಬೆಸಿ ಸಂಸ್ಥೆಗೆ, ಇನ್ನು ಕೋರಮಂಗಲ ವಾಣಿಜ್ಯ ಸಂಕೀರ್ಣವನ್ನು M Maverick Holdings and Investments Private Limited ಅವರ ಸಂಸ್ಥೆಗೆ ವಹಿಸ್ಕೊಡೋದ್ರ ಮೂಲಕ ಅರವತ್ತೈದು ವರ್ಷಗಳ ಗುತ್ತಿಗೆ, ಮೂವತ್ತೈದು ವರ್ಷಗಳ ನೇರ ಗುತ್ತಿಗೆ, ಅದಾದ ನಂತರ ಮೂವತ್ತು ವರ್ಷಗಳ ವಿಸ್ತರಿಸಬಹುದಾದ ಗುತ್ತಿಗೆ ಅಂತ ಹೇಳಿ ಒಂದು ಕರಾರು ಪತ್ರವನ್ನು ಮಾಡಿ, ಅಂದರೆ ಎಕ್ಸ್ಟೆಂಡಬಲ್ ಲೀಸ್ ಅಂತ, ಅಂದರೆ ಅರವತ್ತೈದು ವರ್ಷಗಳ ಗುತ್ತಿಗೆಗೆ ಈ ಏಳು ವಾಣಿಜ್ಯ ಸಂಕೀರ್ಣಗಳನ್ನು ಪಿ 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 ಯೋಜನೆ ಅಡಿ ಹೆಸರಿನಲ್ಲಿ, ಅಂದರೆ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಹೆಸರಿನಲ್ಲಿ ರೀಕನ್ಸ್ಟ್ರಕ್ಷನ್ ಅಥವಾ redevelopment of B D A complexes ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಇವರಿಗೆ ಕೊಡೋದ್ರ ಮೂಲಕ ಶಾಶ್ವತವಾಗಿ ಈ ಏಳು ಬಿ ಡಿ ಎ ವಾಣಿಜ್ಯ ಸಂಕೀರ್ಣಗಳು ತನ್ನ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಅವರ ಪಾಲುದಾರಿಕೆ ಎಂಬೆಸಿ ಸಂಸ್ಥೆ ಮತ್ತು ಮೇವರಿಕ್ ಹೋಲ್ಡಿಂಗ್ ಸಂಸ್ಥೆಗೆ ಶಾಶ್ವತವಾಗಿ ಅದನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕೆ ಅಂತಂದರೆ ಇನ್ನು ಅರವತ್ತೈದು ವರ್ಷಗಳ ಅಷ್ಟು ಹೊತ್ತಿಗೆ ನಮ್ಮ ಮರಿ ಮೊಮ್ಮಕ್ಕಳು ನಮ್ಮ ಮರಿಮಕ್ಕಳು ಅಂದರೆ ಮೊಮ್ಮಕ್ಕಳಿಗೆ ಮಕ್ಕಳು ಮರಿಮಕ್ಕಳು ಕೂಡ ಈ ವಿಷಯದ ಬಗ್ಗೆ ಅರಿವು ಇಲ್ಲದೆ ಅವರು ಇದರ ಬಗ್ಗೆ ಹೋರಾಟ ಮಾಡುವಂಥ ದಾಖಲೆಗಳು ಇಲ್ಲದೆ ಇರೋ ರೀತಿಯಲ್ಲಿ ಆ ಏಳು ವಾಣಿಜ್ಯ ಸಂಕೀರ್ಣಗಳು ತನ್ನಂತಾನೇ ಈ ಎರಡು ಸಂಸ್ಥೆಗಳಿಗೆ ಅವರ ಸುಪರ್ದಿಗೆ ಹೋಗೋದ್ರಿಂದ ಈ ಏಳು ವಾಣಿಜ್ಯ ಸಂಕೀರ್ಣಗಳು ಶಾಶ್ವತವಾಗಿ ನಾವು ಕಳ್ಕೊಳ್ಳುವಂಥ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಇದರ ವಿರುದ್ಧ ನಾನು ಈಗಾಗಲೇ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹೂಡುವಂಥ ಪ್ರಯತ್ನ ನಮ್ಮ ಅಡ್ವೊಕೇಟ್ಗಳ ಮೂಲಕ ಮಾಡ್ತಾ ಇದ್ದೀನಿ. ಹಾಗೆ ಈಗಾಗಲೇ ಲೋಕಾಯುಕ್ತ ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ದೂರನ್ನು ನಾನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ.